ಇದು ಮತ್ತೆ ನಮಗೆ ಒಂದು ಸೀರಿಯಸ್ ಇದು ಇಶ್ಯೂ ಆಗ್ತಾ ಇದೆ ಯಾಕೆಂದ್ರೆ ಕೆಲವು ವಿಷಯದಲ್ಲಿ ನಾವು ಸೋರ್ಸ್ ಹುಡುಕ್ತಾ ಇದ್ದೀವಿ ಲಾಸ್ಟ್ ಟೈಮ್ ಕೂಡ ನಾವು ನಮ್ಮ ಡ್ರಗ್ಸ್ ಒಂದು ದೊಡ್ಡ ಜಾಲ ಸಿಕ್ಕಿತು ಕೆಲವು ಲಿಂಕ್ಸ್ ಬರ್ತಾ ಇದೆ ಪ್ರತಿ ವಾರ ಈ ತರ ಸಮಸ್ಯೆ ಬರ್ತಾ ಇದೆ ಅದಕ್ಕೆ ಸೀರಿಯಸ್ ಆಗಿ ನಮ್ಮ ಜಾಯಿಂಟ್ ಕಮಿಷನರ್ಸ್ಗೆ ಹೇಳಿದ್ದೀನಿ ಡಿಟೇಲ್ ಆಗಿ ಎಲ್ಲಿಂದ ಸೋರ್ಸ್ ಇದು ಬರ್ತಾ ಇದೆ ಅದು ಕಂಡು ಹಿಡಿಬೇಕು ಮತ್ತೆ ಇದು ಒಂದು ಬ್ಯಾಂಗ್ಳೂರ್ ಸಿಟಿಯಲ್ಲಿ ಯಾವುದು ಈ ತರ ಮುಂದೆ ಆಗಬಾರ್ದು ಅಂತ ನೋಡ್ಕೊಳ್ಕೆ ಹೇಳಿದೆ ನೆಕ್ಸ್ಟ್ ಬನ್ನಿ ಎಲೆಕ್ಟ್ರಾನಿಕ್ ಸಿಟಿ ಯಾಕೆ switch off made okay. ok thank you mm. wow. ಇನ್ನೊಂದು ಕೇಸಲ್ಲಿ ಹುಲಿಮಾವು ಸ್ಟೇಷನ್ ಹುಲಿಮಾನ್ ಸ್ಟೇಷನ್ದು ಒಬ್ಬ ಆರೋಗಿ ಫೋರ್ ಏಟಿ ಫೈವ್ ಗ್ರಾಮ್ಸ್ ಆಫ್ ಗೋಲ್ಡ್ ಅಂದ್ ಫಿಫ್ಟಿ ತ್ರೀ ಲ್ಯಾಕ್ಸ್ ಇದೆ ಇದರಲ್ಲಿ ಮುಖ್ಯವಾಗಿ ಹೇಳ್ಬೇಕಾದ್ರೆ ಇವರು ಬೇರೆ ಬೇರೆ ಮನೆಗೆ ಹೋಗಿ ನಾವು ನಿಧಿ ಅಥವಾ ಪೂಜೆ ಇದರಲ್ಲಿ ನೆಪದಲ್ಲಿ ಅವ್ರದ್ದು ಗೋಲ್ಡ್ ಆರ್ನಮೆಂಟ್ಸ್ ಸಂಗ್ರಹಿಸಿ ಆ ಮನೆಯಲ್ಲಿ ಪೂಜೆ ಮಾಡಿ ಆ ಪೂಜೆ ಮಾಡುವಾಗಲೇ ಅದರಲ್ಲಿ ಬೇರೆ ಬೇರೆ ಅರ್ಶಣೆ ಪೌಡರ್ ಹಾಕಿ ಅಥವಾ ಬೇರೆ ಪೂಜೆ ಗೀಜೆ ಮಾಡಿ ಮಾಡೋ ನೆಪದಲ್ಲಿ ಅವ್ರಿಗೆ ಹೊರಗೆ ಕಳಿಸಿ ಆ ಗೋಲ್ಡ್ ಚೇಂಜ್ ಚೇಂಜ್ ಮಾಡಿ ಅದರಲ್ಲಿ ಕಲ್ಲಿಟ್ಟು ಅವರು ಇದು ಮಾಡ್ತಾ ಇದ್ರು ಇದು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇರಲಿಲ್ಲ ಆದರೆ ಬೇರೆ ಬೇರೆ ಕಡೆ ಹೋದಾಗ ಫಾರ್ಟಿ ಏಟ್ ಡೇಸ್ ಆದ್ಮೇಲೆ ನೀವು ಇದು ತೆಗಿಬೇಕು ಇಲ್ಲಾಂದ್ರೆ ನಿಮಗೆ ಶಾಪ ಬರ್ತದೆ ಅಂತ ಏನೇನೋ ಹೇಳಿ ಈ ತರ ಮಾಡಿದರೆ ಮತ್ತೆ ಇಲ್ಲ ಅಫೆನ್ಸ್ ಆದ್ಮೇಲೆ ಅವ್ರು ಬೇರೆ ರಾಜ್ಯಕ್ಕೆ ಹೋಗ್ಬಿಡ್ತಿದ್ರು ಸೊ ಇದು ಟು ತೌಸಂಡ್ ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೋರ್ ಇಲ್ಲ ಸಾಕಷ್ಟು ಕೇಸಸ್ ರಿಪೋರ್ಟ್ ಆಗಿದೆ ಆಸ್ ಆಫ್ ನೌ ನಾಲ್ಕು ಕೇಸ್ ಎರಡು ಹುಲಿಮಾವುಲಿ ಒಂದು ಭದ್ರಾವತಿ ಪೊಲೀಸ್ ಸ್ಟೇಷನ್ ಇನ್ನೊಂದು ಬಳ್ಳಾರಿ ಜಿಲ್ಲೆಯಲ್ಲಿ ಟೋಟಲ್ ನಾಲ್ಕು ಕೇಸ್ ಪತ್ತೆಯಾಗಿದೆ ಇನ್ನು ಎಕ್ಸ್ಟ್ರಾ ಕೇಸಸ್ ಇದೆ ಇದರಲ್ಲಿ ಇವರು ಹಳೆ ಅಫೆಂಡರ್ ಇವ್ರ ಮೇಲೆ ಕೆಲವು ಕೇಸಸ್ ಆಲ್ರೆಡಿ ಏಳು ಕೇಸ್ ರೆಜಿಸ್ಟರ್ ಆಗಿದೆ ಇಲ್ಲಿ ಟೋಟಲ್ ಏಳು ಕೇಸಸ್ ಇವ್ರ ಬಗ್ಗೆ ಮೈಕ್ ಟೋಟಲ್ ಏಳು ಕೇಸಸ್ ಇವ್ರ ಮೇಲೆ ಇದೆ ಆಮೇಲೆ ಇನ್ನು ನಮ್ಮ ಆಂಧ್ರ ನೈಬರಿಂಗ್ ಸ್ಟೇಟ್ಸ್ ಅಲ್ಲಿ ಕೂಡ ಇವ್ರ ಮೇಲೆ ಕೇಸಸ್ ರೆಸಿಸ್ಟರ್ ಆಗಿದೆ ಇದರಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಇವರು ಅವ್ರ ಆ ಮನೆಯಲ್ಲಿ ಎಷ್ಟು ಗೋಲ್ಡ್ ಇತ್ತು ಎಲ್ಲ ಗೋಲ್ಡ್ ತಗೊಂಡ್ ಬನ್ನಿ ಆಮೇಲೆ ಪೂಜೆ ಮಾಡ್ಲಿಕ್ಕೆ ಆಗ್ತದೆ ಸಪೋಸ್ ಅವ್ರಿಗೆ ಅವ್ರ ಲೆಕ್ಕ ಪ್ರಕಾರ ಕಡಿಮೆ ಇಟ್ ಇದ್ರೆ ನೀವು ಅಕ್ಕಪಕ್ಕ ಮನೆಯಿಂದ ಕೂಡ ತಗೊಂಡು ಇಲ್ಲಿ ಇಟ್ಕೊಳ್ಳಿ ಆಮೇಲೆ ಬೇಕಾದ ವಾಪಸ್ ಕೊಡಿ ಅಂತ ಆ ಥರ ಅವರು ಸೊ ಆ ನಿಟ್ಟಿನಲ್ಲಿ ಅವರು ಮೋಸ ಮಾಡಿ ಈ ತರ ಬೇರೆ ರಾಜ್ಯದಲ್ಲಿ ಇದ್ದಿದ್ರು ನಮ್ಮ ಒಬ್ಬ ಅದರಲ್ಲಿ ಯಾವುದೋ ಇನ್ಫಾರ್ಮೇಶನ್ ಆದ್ಮೇಲೆ ಮೇಲೆ ನಮ್ಮವರು ಹೋಗಿ ನಾಗ್ಪುರಿಂದ ಹಿಡಿದು ಅವ್ರಿಗೆ ಬಂದಿದ್ದಾರೆ ನಮ್ಮ ಟೀಮ್ ಅವ್ರ ಬರಲಿ ಕೋಲಾರ್ Hola ಕೇಸಲ್ಲಿ ಕೊಂಬಲ್ಗೋಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದು ನಾವು ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ದೀವಿ ಪಟಾಕಿ ಬಗ್ಗೆ ಲೈಸೆನ್ಸಿಂಗ್ ಮತ್ತೆ ಯಾವ ರೀತಿ ಸ್ಟೋರೇಜ್ ಇರಬೇಕು ಪ್ರತಿಯೊಂದು ಬೇರೆ ಬೇರೆ ಇಲಾಖೆಯವರು ಬಂದವರು ಹೇಳಿ ಹೋಗಿದ್ರು ಆದ್ರೆ ಇದು ಒಂದು ಕೇಸ್ ಸಿಕ್ಕಿದೆ ಈಗ ಸದ್ಯಕ್ಕೆ ಇದು ನಮ್ಮ ಎಲ್ಲ ಪೊಲೀಸ್ ಅವ್ರಿಗೆ ಹೇಳಿದ್ದೀನಿ ಅಂದಾಜು ಹತ್ತು ಲಕ್ಷ ಪಟಾಕಿ ಇದು ಅವ್ರ ಮನೆಯಲ್ಲಿ ಸ್ಟೋರ್ ಮಾಡ್ಕೊಂಡಿದ್ರು ಇದು ಬಹಳ ಒಂದು ಸೀರಿಯಸ್ ಇಶ್ಯೂ ಇದೆ ಈ ಹಬ್ಬ ಬರ್ತಾ ಇದೆ ಎಲ್ಲಿ ಇಟ್ಕೊಳ್ಬೇಕು ಆ ನಿಗದಿತ ಜಾಗ ಇದೆ ಸ್ಟೋರ್ಸ್ ಒಂದು ಲೈಸೆನ್ಸ್ ಇರಬೇಕು ಎಕ್ಸ್ಪ್ಲೋಸಿವ್ ಆಕ್ಟ್ ಪ್ರಕಾರ ಏನೇನು ಡಿಪಾರ್ಟ್ಮೆಂಟ್ ಕಡೆಯಿಂದ ರೆಗ್ಯುಲೇಷನ್ ಇದೆ ಫಾಲೋ ಮಾಡಿ ಮಾಡಬೇಕು ಸೊ ಆ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆ ಇರೋ ಎಲ್ಲರಿಗೂ ಎಲ್ಲೆಲ್ಲಿ ಇದ್ರೆ ಮತ್ತೆ ಯಾರಿಗೆ ಏನು ಮಾಹಿತಿ ಬಂದರೆ ಖಂಡಿತ ನಮ್ಮ ಪೊಲೀಸ್ ಅವ್ರಿಗೆ ಹೇಳಿ ನಾವು ರೇಡ್ ಮಾಡ್ತೀವಿ ಇಲ್ಲಿ ಇದು ಒಂದು ಇನಿಷಿಯಲ್ ರೇಟ್ ಆಗಿದೆ ಇಟ್ ಎಚ್ ಎಸ್ ಆರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮತ್ತೆ ಸೌತ್ ಈಸ್ಟ್ ಡಿವಿಷನ್ ಅಲ್ಲಿ ಇದು ಒಂದು ಕುಂಬಲಗೋಡು ಎಚ್ ಎಸ್ ಆರ್ ಪೊಲೀಸ್ ಸ್ಟೇಷನ್ ಮತ್ತು ಸೌತ್ ಈಸ್ಟ್ ಡಿವಿಷನ್ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿ ಒಂದು ಟೋಟಲ್ ಹದಿನಾರು ಜನ ಅವರಿಗೆ ಅರೆಸ್ಟ್ ಮಾಡಿದ್ದಾರೆ ಇವರು ಹದಿನಾರು ಅವರು ಒಂದು ಕಾಲ್ ಸೆಂಟರ್ ಕೆಲಸ ಮಾಡ್ತಿದ್ರು ಕಾಲ್ ಸೆಂಟರ್ದು ಆಫೀಸ್ ಇದೆ ಎಚ್ ಎಸ್ ಆರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆ ಕಾಲ್ ಸೆಂಟರ್ದು ಯಾವುದು ಬೋರ್ಡ್ ಇಲ್ಲ ಇದು ನೇಮ್ ನೇಮ್ ಪ್ಲೇಟ್ ಏನು ಯಾವುದೂ ಇಲ್ಲ ಅದೇ ಸೈ ಸೈಬಿಟ್ಸ್ ಅಂತ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಹೆಸರು ಅವರು ಎಂಪ್ಲಾಯೀಸ್ ಅವರು ಕೆಲಸ ಮಾಡ್ತಿದ್ರು ಇದರಲ್ಲಿ ಫಸ್ಟ್ ಫಸ್ಟ್ ಮತ್ತೆ ಸೆಕೆಂಡ್ ಫ್ಲೋರ್ ಅಲ್ಲಿ ಆಫೀಸ್ ಇತ್ತು ಡೈಲಿ ಸಾಯ್ಕಾಲ್ ಅವ್ರೆಲ್ಲ ಎಂಪ್ಲಾಯೀಸ್ ಎಂಪ್ಲಾಯ್ಸರ್ ಬಂದು ಆ ಮೇನ್ ಗೇಟ್ ಆಮೇಲೆ ಬಂದ್ ಆಗ್ತಿದ್ರು ಊಟ ಮತ್ತೆ ಎಲ್ಲ ವ್ಯವಸ್ಥೆ ಅಲ್ಲೇ ಇತ್ತು ಅವ್ರದ್ದು ಆ್ಯಂಡ್ ಬೆಳಿಗ್ಗೆ ತನಕ ಅವರು ಕೆಲಸ ಮಾಡ್ತಿದ್ರು ನಮ್ಮದು ಕೆಲವು ಮಾಹಿತಿ ಆಧಾರ ಮೇಲೆ ನಾವು ಅವ್ರು ಭೇಟ್ ಮಾಡುವಾಗ ಇದು ಒಂದು ಡಿಜಿಟಲ್ ಅರೆಸ್ಟ್ ಒಂದು ಪ್ರಕರಣ ಇದೆ ಆದರೆ ಇದು ರಿವರ್ಸ್ ನಾವು ಹೇಳ್ಬೋದು ಇಲ್ಲಿಂದ ಕೂತ್ಕೊಂಡು ಯು ಎಸ್ ಕೆನಡಾ ಮತ್ತೆ ಇನ್ನಿತರ ಬೇರೆ ಬೇರೆ ಕಂಟ್ರೀಸ್ ಪ್ರಜೆ ಅವರಿಗೆ ಅವರು ಡಿಜಿಟಲ್ ಅರೆಸ್ಟಲ್ಲಿ ಸೈಬರ್ ಫ್ರಾಡಲ್ಲಿ ಶಾಮೀಲಾಗಿದ್ರು ಸಂಬಂಧಪಟ್ಟ ನಮ್ಗೆ ಕೆಲವು ಡಾಕ್ಯುಮೆಂಟ್ ಸಿಕ್ಕಿದೆ ಆ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ನಾವು ಇನ್ನೂ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ ಇದರಲ್ಲಿ ಎರಡು ಮನೆ ಕೂಡ ರೇಟ್ ಆಗಿದೆ ಆ ರೇಡ್ ಮನೆಯಲ್ಲಿ ಪಿ ಜಿ ಪಿ ಜಿ ಆಗಿ ಅವರು ಇಟ್ಕೊಂಡಿದ್ರು ಪಿ ಜಿ ಆಗಿ ಈಗ ನೋಡಿ ಇದು ಏನೋ ಇದೆ ಅದು ಅವ್ರದ್ದು ಆಫೀಸ್ ಪ್ರೆಮಿಸಸ್ ಇದೆ ಯಾವುದು ಅದರಲ್ಲಿ ಹೆಸರು ಇಲ್ಲ ಮೇಲೆದು ಎಲ್ಲ ಗ್ರೌಂಡ್ ಫ್ಲೋರ್ ಇಲ್ಲ ಮೇಲೆದು ಆಮೇಲೆ ಅಲ್ಲಿ ನಾವು ಸುಮಾರು ಮಾನಿಟರ್ ಸಿ ಪಿಯುಸ್ ಕೀಬೋರ್ಡ್ಸ್ ಮತ್ತೆ ಬೇರೆ ಬೇರೆ ಇಕ್ವಿಪ್ಮೆಂಟ್ಸ್ ನಾವು ರಿಕ್ರಿ ಮಾಡಿದ್ದೀವಿ ಅಲ್ಲಿ ಇಪ್ಪತ್ತೈದಕ್ಕಿಂತ ಇಪ್ಪತ್ತೈದು ಮೊಬೈಲ್ ಫೋನ್ಸ್ ಕೂಡ ಇದೆ ಇವರೆಲ್ಲ ಬೇರೆ ಬೇರೆ ಸ್ಟೇಟ್ ಅವರು ಕೆಲವರು ಮಹಾರಾಷ್ಟ್ರ ಮೇಘಾಲಯ ಒಡಿಸ್ಸಾ ಮಧ್ಯಪ್ರದೇಶ ವೆಸ್ಟ್ ಬೆಂಗಾಲ್ ಮತ್ತು ಗುಜರಾತ್ ಅವರೆಲ್ಲ ಅವ್ರದಾರ ಅವ್ರಿಗೆ ಇಪ್ಪತ್ತೆರಡು ಸಾವಿರ ಮಾತ್ರ ಸಂಬಳ ಸಿಕ್ತಿತ್ತು ಆದರೆ ನಮ್ಮ ಈಗ ಮಾಹಿತಿ ಪ್ರಕಾರ ಅವ್ರಿಗೆ ಕ್ಯಾಶ್ ಅಲ್ಲಿ ಎಕ್ಸ್ಟ್ರಾ ಕಮಿಷನ್ ಆಧಾರ ಮೇಲೆ ದುಡ್ಡು ಬರ್ತಿತ್ತು ಇದರಲ್ಲಿ ಏನೇನು ಡಿಜಿಟಲ್ ಅರೆಸ್ಟಲ್ಲಿ ಅವ್ರು ಯೂಸ್ ಮಾಡಿದ ನಾವು ಡಿಸ್ಪ್ಲೇ ಮಾಡಿದ್ದೀವಿ ಅವ್ರಿಗೆ ಒಂದು ಸ್ಕ್ರಿಪ್ಟ್ ಪ್ರತಿಯೊಂದು ಅವ್ರದ್ದು ವರ್ಕ್ ಸ್ಟೇಷನಲ್ಲಿ ಸ್ಕ್ರಿಪ್ಟ್ ಇತ್ತು ಯಾವ ರೀತಿ ನೀವು ಅಡ್ರೆಸ್ ಮಾಡಬೇಕು ಯಾವ ರೀತಿ ನೀವು ಐಡೆಂಟಿಫೈ ಆಗಬೇಕು ಸೊ ವಾಯ್ಸಲ್ಲಿ ಇವರು ಮಾತಾಡ್ತಾ ಇದ್ರು ನಮ್ಮ ಇನ್ವೆಸ್ಟಿಗೇಷನಲ್ಲಿ ನಮಗೆ ಕೆಲವು ಆಧಾರದ ಮೇಲೆ ಮಾಹಿತಿ ಇದೆ ಅವ್ರು ಪಕ್ಕ ಬೇರೆ ಯಾವುದು ಸ್ಟುಡಿಯೋ ಇಟ್ಕೊಂಡಿರ್ಬೋದು ಯಾಕೆಂದರೆ ತೋರಿಸಲಿಕ್ಕೆ ನಾವು ಪೊಲೀಸ್ ಹೊಡೆದ್ವಿ ಅದು ಮೋಸ್ಟ್ಲಿ ಇಲ್ಲಿ ಇರ್ಲಿಕ್ಕಿಲ್ಲ ಬೇರೆ ದೇಶದಲ್ಲಿ ಇರಬಹುದು ಇನ್ನೂ ಸ್ವಲ್ಪ ಈ ಎರಡು ಮೂರು ಇತರ ಸೆಂಟರ್ ಇವ್ರದ್ದು ಲಿಂಕ್ ಅಲ್ಲಿ ಅಂತ ನಮ್ಗೆ ಮಾಹಿತಿ ಗೊತ್ತಾಗಿದೆ ನಾವು ಲೀಗಲ್ ಪ್ರಕಾರ ನಾವು ಮುಂದೆ ಅದರ ಬಗ್ಗೆ ಅವ್ರ ಬಗ್ಗೆ ಕೂಡ ಅದರ ಬಗ್ಗೆ ಕೂಡ ಆಕ್ಷನ್ ತೊಗೊಳ್ತೀವಿ ಸೊ ಎರಡು ಪಿಜಿ ಪಿಜಿಸ್ ಎಲ್ಲಾರು ವಾಸ ಮಾಡ್ತಿದ್ರು ಅವ್ರಿಗೆ ಇನ್ಸ್ಟ್ರಕ್ಷನ್ ಇತ್ತು ನೀವು ಮನೆಯಿಂದ ಇಲ್ಲಿಗೆ ಹೋಗುವಾಗ ಹಾರ್ಡ್ಲಿ ಅದು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಎರಡು ವಾಸದ ಜಾಗ ಇದೆ ಇದೆ ಇದು ಎರಡು ಪಿಜಿ ಅಲ್ಲಿಂದ ಅವರು ಅಲ್ಲಿಗೆ ಹೋಗುವಾಗ ನೀವು ಯಾರ ಜೊತೆಗೆ ಮಾತಾಡಬಾರ್ದು ನೀವು ಸ್ಟೇಟ್ ನಿಮ್ ಕೆಲಸಕ್ಕೆ ಹೋಗಬೇಕು ವಾಪಸ್ ಬೆಳಿಗ್ಗೆ ಬರಬೇಕು ಅಂತ ಇತ್ತು ಊಟ ಕೂಡ ಅವ್ರಿಗೆ ಅಲ್ಲಿ ಬರ್ತಿತ್ತು ಸೊ ಇದು ಒಂದು ಹೊಸ ಮೋಡ ನಮ್ಗೆ ಇದೆ ಬಟ್ ಒಂದು ಎಚ್ಚರಿಕೆ ಯಾಕೆಂದ್ರೆ ಎರಡು ಮೂರು ಮನೆಯಲ್ಲಿ ಯಾವುದು ನಮಗೆ ಇಲ್ಲಿವರೆಗೆ ಡಾಕ್ಯುಮೆಂಟ್ಸ್ ಯಾವುದು ಸಿಕ್ಕಿಲ್ಲ ಅವ್ರದ್ದು ಅಗ್ರಿಮೆಂಟ್ ರೆಂಟ್ ಅಲ್ಲಿ ಅಗ್ರಿಮೆಂಟ್ ಇದು ಅಥವಾ ಯಾವ ಮೇಲೆ ಇದೆ ಸೊ ಅದು ಯಾರು ರೆಂಟ್ ಕೊಡ್ತಾ ಇದ್ರ ಅವ್ರದ್ದು ಒಂದು ತಪ್ಪಿದೆ ಈ ತರ ಮಾಡಬಾರ್ದು ಎದ್ದು ಲೀಗಲಿ ಕೂಡ ಈ ತರ ಅವ್ರ ಅಲ್ಲಿ ಏನ್ ನಡೀತಾ ಇದೆ ಅವ್ರಿಗೆ ಗೊತ್ತಿರಬೇಕು ಇಲ್ಲಾಂದ್ರೆ ಅವರು ಪೊಲೀಸ್ ಕಡೆಯಿಂದ ವೆರಿಫೈ ಮಾಡಿಸ್ಬೇಕಾಗಿತ್ತು ಇವತ್ತು ಅದು ಆಲ್ರೆಡಿ ಅವ್ರಿಗೆ ಪೊಲೀಸ್ ಕಸ್ಟಡಿ ತಗೊಳ್ತಾ ಇದ್ರು ಅವರು ಪೊಲೀಸ್ ಕಸ್ಟಡಿ ತಗೊಂಡಾದ್ಮೇಲೆ ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ ಆ ಏರಿಯಾದಲ್ಲಿ ಇನ್ನು ಈ ತರ ಯಾರು ಮಾಡ್ತಾ ಇರೋ ಅವ್ರ ಬಗ್ಗೆ ಕೂಡ ಕ್ರಮ ತಗೊಳ್ತೀವಿ ಅಮೌಂಟ್ ಟ್ರಾನ್ಸ್ಫರ್ ಬಗ್ಗೆ ನಾನು ಅದೇ ಹೇಳಿದ್ದೇನೆ ಯಾಕೆಂದ್ರೆ ಇವರೆಲ್ಲ ಮೇನ್ ಎಂಪ್ಲಾಯೀಸ್ ಅಷ್ಟೇ ಯಾರು ಸೂತ್ರದಾರ್ ಯಾರು ಮೇನ್ ಅವರ ಅವ್ರ ಬಗ್ಗೆ ನಾವು ತನಿಖೆಯಲ್ಲಿ ಗೊತ್ತಾಗಬೇಕು ಕೆಲವು ಮಾಹಿತಿ ಬಂದಿದೆ ನಾವು ಅವ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಬಿಲ್ಡಿಂಗ್ ಓನರ್ ಮೇನ್ ಕೂಡ ಆಗುತ್ತೆ ಈಗ ನಾನು ಹೇಳುವ ರೇಡ್ ಮಾಡುವಾಗ ಇಷ್ಟು ಟೋಟಲ್ ಇಪ್ಪತ್ತಾರು ಜನ ಸಿಕ್ಕಿದ್ರು ಆ ಪೈಕಿ ಕೆಲವರು ಜಸ್ಟ್ ಒಂದೆರಡು ದಿವಸ ಆಗಿತ್ತು ಜಾಯಿನ್ ಆಗಿ ಮತ್ತೆ ಕೆಲವರು ಬೇರೆ ಬೇರೆ ಅವ್ರದ್ದು ಯಾವುದು ಸಂಬಂಧ ಇರಲಿಲ್ಲ ಅದಕ್ಕೆ ಅವ್ರಿಗೆ ನಾವು ಇದು ಮಾಡಿ ಹದಿನಾರು ಜನ ಬಗ್ಗೆ ಕೆಲವು ಮಾಹಿತಿ ಬಂತು ಅದರಲ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ ಟ್ರೈನಿಂಗ್ ಬಗ್ಗೆ ಅಂದ್ರೆ ನಾನು ನಿಮ್ಗೆ ಹೇಳಿದೆಲ್ಲ ಅಲ್ಲೇ ಅವ್ರಿಗೆ ಸ್ಪಷ್ಟ ಆಗಿ ಕೊಟ್ಟಿದ್ರು ಏನೇನ್ ಮಾತಾಡಬೇಕು ಅಂತ ಕರೆಕ್ಟ್ ಆಗಿ ಅವ್ರದ್ದು ಏನ್ ಪಾಳ ಇದೆ ಅವ್ರೆಂಟ್ ಯಾವ ರೀತಿ ಹೋಗ್ತದೆ ಅದು ಆ ಭಾಷೆಯಲ್ಲಿ ಅವ್ರಿಗೆ ಕರೆಕ್ಟ್ ಆಗಿ ಇದೆ ಸ್ಕ್ರಿಪ್ಟ್ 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 ನಾನ್ ಡಿಸ್ಪ್ಲೇ ಮಾಡಿದ್ದೀವಿ ಇಲ್ಲ ಇದು ಎಲ್ಲ ಅವ್ರದ್ದು ಮಾರ್ಕೆಟ್ ಇದೆ ಔಟ್ಸೈಡ್ ಉಲ್ಟಾ ರಿವರ್ಸ್ ಅದೇ ಈಗ ನಾವು ಏನೇನು ನಿಮ್ಗೆ ಡಿಸ್ಪ್ಲೇ ಮಾಡಿಟ್ಟಿದ್ದೀವಿ ಅಲ್ಲಿ ಕೆಲವು ನಿಮ್ಗೆ ನೀವು ನಾವು ಇನ್ವೆಸ್ಟಿಗೇಷನ್ ಓ ಐ ಜಿ ಅಂತ ಆಫೀಸ್ ಆಫ್ ಇನ್ವೆಸ್ಟಿಗೇಷನ್ ಅಂದ್ರೆ ಏನೇನೋ ಇದು ಕೊಟ್ಟಿದ್ದಾರೆ ಬ್ಯಾಚಸ್ ಇದೆ ಯಾವ ರೀತಿ ಇಲ್ಲಿ ಕೂಡ ಆಗ್ತದೆ ಅದೇ ರೀತಿ ಅವ್ರು ಫಾರಿನ್ ತಕ್ಕಂತೆ ರೆಡಿ ಮಾಡಿಕೊಂಡಿದ್ರು ಡ್ರಗ್ಸ್ ಇಲ್ಲ ಇದು ಮೋಸ್ಟ್ಲಿ ದುಡ್ಡು ದುಡ್ಡುಗೋಸ್ಕರ ಇದು ಫ್ರಾಡ್ ಈಗ ಯಾವುದು ಮನಿ ಟ್ರೇಲ್ ಬಗ್ಗೆ ಈಗ ಕ್ಲಿಯರಿಟಿ ಬರ್ತಾ ಇಲ್ಲ ಯಾಕೆಂದ್ರೆ ಅವ್ರು ನಾವು ಸಿ ಕಸ್ಟಡಿ ತಗೊಳ್ತೀವಿ ಪ್ಲಸ್ ಮೈನ್ ಸೂತ್ರದಾರ್ ಯಾರಾದ್ರೂ ಅವ್ರ ಬಗ್ಗೆ ನಾವು ಪತ್ತೆ ಮಾಡಬೇಕು ಮೊರೊಬರ್ ಅಲ್ಲಿದು ಕಷ್ಟ ಆಗುತ್ತಾರೆ ಅಂದ್ರೆ ಯಾರಿಗೆ ಅಲ್ಲಿ ಕಂಪ್ಲೇಂಟ್ ಕೊಡಬೇಕು ಯಾರಿಗೆ ಈ ಆಗಿದೆ ಅರೆಸ್ಟ್ ಬಟ್ ಖಂಡಿತ ಇದು ಇಲ್ಲಿ ಈ ಎಂಡ್ ಸಿಗಿದ ಮೇಲೆ ನಮಗೆ ಮಾಹಿತಿ ಬಂದೇ ಬರ್ತದೆ ಯಾರಿಗೆ ಈ ತರ ತೊಂದರೆ ಆಗಿದ್ರೆ ಸೊ ಅದು ಇಂಪಾರ್ಟೆಂಟ್ ಇದೆ ಯಾಕಂದ್ರೆ ಇವರೆಲ್ಲ ಬರೇ ವರ್ಕರ್ಸ್ ಅದ್ರ ಬಗ್ಗೆ ಅದ್ರ ಬಗ್ಗೆ ಸೇಮ್ ಅದೇ ರೀತಿ ಇದೆ ಬಟ್ ಅಲ್ಲಿ ತಕ್ಕಂತ ಅವ್ರ ಹೆಸರು ತಗೊಳ್ತೇವೆ ಅಲ್ಲಿದು ಬೇರೆ ಬೇರೆ ಹೆಸರು ಇದೆ ಇಲ್ಲ ನಾನು ನಮ್ಗೆ ಕೆಲವು ಮಾಹಿತಿ ಮೇಲೆ ಬಂದಿದೆ ಅಲ್ಲಿಂದ ಯಾವ್ದು ಬಂದಿಲ್ಲ ಇದೆ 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 ನ್ಯಾಚುರಲ್ ಆಗಿ ಈ ತರ ಹೇಳುವಾಗ ಅವ್ರಿಗೆ ಗೊತ್ತಿರ್ತದಲ್ಲ ಅವ್ರು ಏನ್ ಮಾಡ್ತಾ ಇದ್ರೋ ಅವ್ರಿಗೆ ಗೊತ್ತಿರಬೇಕು ಖಂಡಿತ ಗೊತ್ತಿರಬೇಕು ಇವರೆಲ್ಲ ಯಾರೋ ಸಿಕ್ಕಿದಾರೋ ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಅವರು ಬಟ್ ಮೇನ್ ಜನ ಸಿಕ್ಕಿದ ಮೇಲೆ ಗೊತ್ತಾಗಬೇಕು ಬಾಡ್ ಆಫೀಸ್ ಬಾಡ್ಗಿ ಎರಡು ವರ್ಷ ಆಗಿದೆ ತಗೊಂಡು ವೆದರ್ ಇದೇ ಕೆಲಸ ಮಾಡ್ತಿದ್ರೆ ಅಥವಾ ಬೇರೆ ಕೆಲಸ ಮಾಡಿ ಅದರ ಬಗ್ಗೆ ಪರಿಶೀಲನೆ ಮಾಡಬೇಕು ಅದೇ ಹೇಳಿದ ಇಪ್ಪತ್ತೆರಡು ಸಾವಿರ ಮಾತು ಸರ್ ಇವಾಗ ಈ ಡಿಜಿಟಲ್ ಅರೆಸ್ಟ್ ಮೋಡಸ್ ಅಲ್ಲಿ ಮಲ್ಟಿಪಲ್ ಲೇಯರ್ಸ್ ಅಲ್ಲಿ ಅವರು ಆಪರೇಟ್ ಮಾಡ್ತಾರೆ ಈ ಸ್ಪೆಸಿಫಿಕ್ ಕಾಲ್ ಸೆಂಟರ್ ಅಲ್ಲಿ ಅವ್ರದ್ದು ಏಮ್ ಏನಿತ್ತು ಅಂದ್ರೆ ವಿಕ್ಟಿಮ್ಸ್ ಅನ್ನು ಐಡೆಂಟಿಫೈ ಅಲ್ಲ ಯಾವ ತರ ನಡೀತಿರ್ಬೋದು ಇವಾಗ ನೀವು ಹೇಳಿದ್ರಿ ಯೂನಿಫಾರ್ಮ್ ಹಾಕೊಂಡು ಅವರನ್ನು ಹೆದರಿಸೋದ್ ಒಂದ್ ಕಡೆ ನಡೀತಾ ಅಂತ ಇಲ್ಲ ಕಾಲ್ ಸೆಂಟರ್ ವಾಯ್ಸ್ ಕಾಲ್ ಇಂದ ಮಾತ್ರ ನಮಗೆ ಮಾಹಿತಿ ಬಂದಿದೆ ವಾಯ್ಸ್ ಕಾಲ್ ವಿಡಿಯೋಸ್ ಏನ್ ಬರ್ತಾ ಇದೆ ಅಥವಾ ಸ್ಟುಡಿಯೋದು ಏನು ಸೆಟ್ ಅಪ್ ಇದೆ ಅದು ಯಾವುದು ನಮಗೆ ಸಿಕ್ಕಿಲ್ಲ ಬಿಕಾಸ್ ಇವರು ಆಪರೇಟ್ ಮಾಡ್ತಾ ಇರೋದು ಫಾರಿನ್ ಕಂಟ್ರೀಸ್ ಅಲ್ಲಿ ಇಲ್ಲಿಂದ ಅಲ್ಲಿ ಆಪರೇಟ್ ಮಾಡುದು ಸೊ ದೇ ನಾಟ್ ಶೋ ಇಂಡಿಯನ್ ಪೊಲೀಸ್ ದೇ ಹ್ಯಾವ್ ಟು ಶೋ ಫಾರಿನ್ ಪೊಲೀಸ್ ಸೊ ಅದು ಪಕ್ಕಾ ಲಿಂಕ್ ಇರಬೇಕು ಯಾವುದು ಆ ಲಿಂಕ್ ನಮಗೆ ಈಗ ಇಲ್ಲಿ ಗೊತ್ತಾಗ್ಲಿಲ್ಲ ಇಲ್ಲಿ ಇದೆಯಾ ಅಥವಾ ಫಾರಿನ್ ಕಂಟ್ರಿಲಿ ಇದೆಯಾ ಗೊತ್ತಿಲ್ಲ ಬಟ್ ಡೀಟೇಲ್ ಯಾಕಂದ್ರೆ ಈಗ ಇನಿಷಿಯಲ್ ಸ್ಟೇಜ್ ಸೊ ದಿಸ್ ರಿಕ್ವೈರ್ಸ್ ಅ ವೆರಿ ಡಿಟೇಲ್ ಇನ್ವೆಸ್ಟಿಗೇಷನ್ ಅದಕ್ಕೋಸ್ಕರ ಜಾಯಿಂಟ್ ಕಮಿಷನರ್ ನೇತೃತ್ವದಲ್ಲಿ ಒಂದು ಟೀಮ್ ನಾನು ಮಾಡಿದ್ದೀನಿ ಸೆನ್ ಅವರು ಕೂಡ ಇದಾರೆ ಮತ್ತೆ ಎಚ್ ಎಸ್ ಆರ್ ಪೊಲೀಸ್ ಸ್ಟೇಷನ್ ಮತ್ತೆ ಸೌತ್ ಈಸ್ಟ್ ಡಿವಿಜನ್ ಎಲ್ಲ ಟೀಮ್ಸ್ ಮಾಡ್ತೀವಿ ಬೇರೆ ಬೇರೆ ಇದರಲ್ಲಿ ಲಿಂಕ್ಸ್ ಬರ್ತಾ ಇದೆ ಮಾತ್ರ ಸ್ಟಾಫ್ ಇಂದ ಮಾಡ್ಲಿಕ್ಕೆ ಆಗಲ್ಲ ಇದರಲ್ಲಿ ಆತರೂ ಕಾಣ್ತಾ ಇದೆ ಇದು ಪ್ಯೂರ್ಲಿ ಡಿಜಿಟಲ್ ಅರೆಸ್ಟ್ ಅಷ್ಟೇ ಯಾವ್ದು ಆತರ ಇಲ್ಲ ಯು ಎಸ್ ಕೆನಡಾದು ಯಾಕಂದ್ರೆ ಫೋನ್ ಕಾಲ್ಸ್ ಹೋಗ್ತಾ ಇದೆಯಲ್ಲ ಯುಎಸ್ ಕ್ಯಾನಡದ ಫೋನ್ ಕೊ ನೀವು ಹೇಳಿಲ್ಲ ನಾನು ಹೇಳಿಲ್ಲ ಹೌದು ಬಿಟ್ಟು ಅಲ್ಲಿ ಅವ್ರಿಗೆ ಕೂಡ ಗೊತ್ತಿಲ್ಲ ಇಲ್ಲಿ ಯಾಕೆಂದ್ರೆ ಇಲ್ಲಿ ಅವ್ರಿಗೆ ನಾವು ಫಾರಿನ್ ಪೊಲೀಸ್ ಅಂತ ಹೇಳಿದ್ರೆ ಯಾರು ಹೋಗ್ತಾರ In the uh, southeast division, uh, where under HSR police station limits, we are uh, the police have conducted a raid where 16 people have been arrested. Under they were operating as a call center, but they were uh, involved in digital arrest through a fake BPO named Cybits Solutions. Under this, they were trying to. Uh, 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 do fraud on people from other countries, for for which we have got evidences of some foreign countries. They were trying to uh, use this modus of digital arrest. In this, we have seized many uh, equipments, mobile phones, and uh, 16 people have been arrested. We are taking police custody, and we are going to uh, form teams to find out who were who had been frauded till now, what is the amount, and what is their Further, uh, if links they have in this area. Which are the countries they were targeting? Sir? Uh, as per information, U.S. and Canada. And they are all from uh, Karnataka, or they are? No, sixteen people who have been arrested are all from outside state. And what was the role here, sir, in this company they were doing here? No, they were the call call takers, and they were uh, calling, and uh, they were the main people who were calling uh, the based on data which they had, and trying to defraud the people. Was so it mobile calls or internet calls?

ಸಿಎಂ ಮತ್ತೆ ಡಿ ಸಿ ಎಂ ಮನೆಗೆ ಮಾಂತ್ರೆ ನೇಮ್ ಬಂದಿದೆ ಅದೇ ತಮಿಳ್ನಾಡು ಲಿಂಕ್ ಅಂತ ಲಾಸ್ಟ್ ಪ್ರೀವಿಯಸ್ ಟೂ ಇಯರ್ಸ್ ಬ್ಯಾಕ್ ಅಲ್ಲಿ ಬೆಸ್ಟ್ ಅವರು ಪರಿಶೀಲನೆ ಮಾಡ್ತಾರೆ ಸಿಬಿ ಎಲ್ಲ ಎಲ್ಲ ಕೆಲಸ ಸಿಬಿ ಮಾಡ್ತಾರೆ ಒಂದು ಕರ್ನಾಟಕ ಇದು ಆರಾಮ್ ನಗರ ಪೊಲೀಸ್ ಸ್ಟೇಷನ್ ಇವತ್ತು ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ ಅಂತ ಹೇಳಿ ಇದ್ರಲ್ಲಿ ಈ ಸಿನಿಮಾ ಆಕ್ಟರ್ ಗಳು ಅಥವಾ ಈ ಬೆಳ್ಳಿ ಬೆರೆಯಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಥಿಯರ್ಗಳಲ್ಲಿ ಆಕ್ಟ್ ಮಾಡೋರು ಅವರೆಲ್ಲ ಎರಡ್ ಸಾವಿರದ ಹತ್ತೈದರಲ್ಲಿ ಹಿಂದೆ ಒಂದು ಅಸೋಸಿಯೇಷನ್ ಮಾಡ್ತೀನಿ ಒಬ್ಬ ಬಿಲ್ಡರ್ ಬಂದು ಕೇಳ್ಕೊಂತಾರೆ ಎಸ್ ಬಿ ಆರ್ಬೇಜರ್ ಭಗೀರಥ ಹಿಂಗೆ ಬೇರೆ ಬೇರೆಯವ್ರು ಸೇರ್ಕೊಂತಾರೆ ಸೇರ್ಕೊಂಡು ಎಲ್ಲರೂ ಕೂಡ ಒಂದು ಸಾವಿರಕರ್ಯಾಗ ತರ್ಟಿ ಕೊಟ್ಟು ಸಿಗ್ತಾ ಇರ್ತಾರೆ ಅಲ್ಲಿ ಡೆಬಲ್ ಸೈಡ್ ಕೊಡ್ತೀನಿ ಶುರು ಮಾಡ್ತಾರೆ ಹಿಂಗೆ ಹೋದವರು ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡುವಂತ ಅದು ಅಗ್ರಿಮೆಂಟ್ ಹಾಕುವಂತಹ ಕೆಲಸ ಪಾಠ ಆ ರೈತ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ರವಿ ಬೆಳಗೆರೆ ಅವರ ಮಂತ್ರಿ ಬಾವುನಾ ಬೆಳಗರೆ ಏನಿದ್ದಾರೆ ಹೋಗಿ ಆಧಾರ್ ಕಾರ್ಗಳಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ ಇದಕ್ಕೆ ಯಾರ್ಯಾರು ಬೆಟರ್ಗಳು ಎಸ್ ಬಿ ಡೆವಲಪರ್ಸ್ ಮತ್ತು ಈಗ ಅವರೆಲ್ಲ ಅರೆಸ್ಟ್ ಆಗಿಲ್ಲ ಏನಿಲ್ಲ ಈಗ ಬರೀ ಎಫ್ಐಆರ್ ಮಾತ್ರ ಆಗಿದೆ ಈ ಆರೋಪಿಗಳ ಮೇಲೆ ಈ ಹಿಂದೆ ಎಂಟೊಂಬತ್ತು ಪ್ರಕರಣಗಳು ಕೂಡ ದಾಖಲಾಗಿದ್ದಾರೆ ಆದ್ರೆ ಈ ತಂಡ ಕೂಡ ಅವ್ರ ಮೇಲೆ ಯಾವುದೇ ರೀತಿಯ ಆಕ್ಷನ್ ಇಲ್ಲ ಇವರೆಗೂ ಕೂಡ ಒಬ್ಬನೇ ಒಬ್ಬನು ಕೂಡ ಅರೆಸ್ಟ್ ಮಾಡುವಂತ ಕೆಲಸಗಳು ಮಾಡಿರು ಇದು ಯಾವ ಒಂದು ಕಾರಣ ಬರೀ ಒಂದು ಹಾಳೆಯಲ್ಲಿ ಎಫ್ಐಆರ್ ಮಾಡ್ಕೊಳ್ಳುವಂತ ರೀಸನ್ ಅಕ್ಷಣ ಹಿಂಗೆ ಇವ್ರ ಮೇಲೆ ಫೋಟಾ ಹಾಕಿಗಳು ಅಥವಾ ಬೇರೆ ಅವರು ಹಾಕುವಂತ ಕೆಲಸ ರಿಪೀಟೆಡ್ ಕ್ರೈಮ್ ಮಾಡ್ತಾ ಇರಲ್ಲ ಸರ್ ಇನ್ನೊಂದು ಸರ್ ಈಗ ಕೆಂಗೇರಿಲಿ ಬಿಟ್ಟು ನಿಮ್ಮ ಗಮನಕ್ಕೆ ಭಾನುವಾರ ರಾತ್ರಿ ಎಂಟು ಗಂಟೆಗೆ ಮೂರು ಜನ ಮಂಗಳೂರು ಮತ್ತೆ ಬೆಂಗಳೂರು ಬಾಕ್ತರಿತಕ್ಕಂಥ ಹೋಗ್ತಾರೆ ಇಲ್ಲಿ ಯಾವುದೋ ಟಾಟಾ ಮೋಟರ್ಸ್ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಮೂರು ಜನ ಟೂ ವೀಲರ್ ಅವ್ರು ಬರ್ತಾರೆ ಸುಲಿಗೆ ಮಾಡ್ತಾರೆ ಸುಲ್ಗೆ ಮಾಡ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ ಅಂದ್ರೆ ಮೂರ್ ಸಾವಿರ ಆರ್ ಸಾವಿರ ಈ ರೀತಿಯಾಗಿ ಅಕೌಂಟ್ ನಲ್ಲಿ ಪೇ ಮಾಡ್ತಾ ಇರ್ತಾರೆ ಇದನ್ನ ಒಂದೊಂದ್ ಒಂದ್ ಕಾಲ್ ಮಾಡ್ಕೊಂಡು ಹೆಂಗಿದೆ ನಿಮಿಷದಲ್ಲಿ ಹಿಂಗಾಯ್ತು ಸ್ವಾಮಿ ಶ್ರೀನಿವಾಸಪುರದಿಂದ ಹಿಂಗಾಯ್ತು ಅಂತ ಹೇಳಿ ಹೇಳಿ ಫೋನ್ ಮಾಡಿ ಹೇಳ್ತಾರೆ ಅಕ್ಪಕ್ದವರು ಅವ್ರಿಗೆ ಕಂಡಿದ್ದಾರೆ ಅಂತ ಹೇಳಿ ಅಕ್ಪಕ್ ಅಂತ ಹೇಳ್ತಾರೆ ಒಂದೊಂದ್ ಟೂ ಅವ್ರು ಬರ್ತಾರೆ ಆ ಮೂರು ಜನ ಹುಡುಗರು ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಏನಿದೆ ವಿಚಾರಗಳನ್ನೆಲ್ಲ ಕರ್ಕೊಳ್ತಾರೆ ಆದ್ರೆ ಎಫ್ಐಆರ್ ಯಾವುದು ಕೂಡ ಮಾಡ್ಕೊಳ್ಳಲ್ಲ ಏನ್ ಮಾಡ್ತಾರೆ ಒಂದೊಂದ್ ಸಾವಿರ ರೂಪಾಯಿ ಅಮೌಂಟ್ ಗಳನ್ನ ಮೂರು ಹುಡುಗಿರಿ ಕೊಟ್ಟು ಒಬ್ಬ ನಂದೀಶಾ ಅಂತ ಹೇಳಿ ಒಬ್ಬ ನವೀನ್ ಸಾರಿ ನವೀನ್ ಅಂತ ಹೇಳಿ ವ್ಯಕ್ತಿ ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಅವ್ರು ಒಂದೊಂದ್ ಸಾವಿರ ಕೊಟ್ಟು ಓದಿರ್ತಕ್ಕಂಥ ಮೊಬೈಲ್ ಕೊಡ್ತೀವಿ ನೀವು ಯೂಸ್ ಮಾಡ್ಬೇಡಿ ಆ ಮೊಬೈಲ್ ಇಲ್ಲ ಅಂದ್ರೆ ಇಲ್ಲಿ ಉಳಿಸಕ್ಕೋಸ್ಕರ ಮೂರು ಜನ ಏನು ಕೋರ್ ಯಾರಿದ್ದಾರೆ ರಾಬರಿ ಮಾಡುವರು ಯಾರಿದ್ದಾರೆ ಅವ್ರು ಉಳಿಸಕ್ಕೋಸ್ಕರ ಏ ರೀತಿಯಾದಂತಹ ಪ್ಲಾನ್ ಅನ್ನ ಏನು ಮಾಡ್ಕೊಂಡವ್ರ ಇದು ಆಗಿದ್ದಾರ ನವೀನ್ ಯಾಕೆ ದುಡ್ಡಿಂದ ಕೊಟ್ಟ ಕೇಸನ್ ದಾಟಿಸ್ಕೋಬೇಕಲ್ಲ